ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ ಮೇಡಮ್. Bhoju Naik, ಬಾರ್ಕೂರು.
ಸರ್, ಈ ಒಂದು ಕಲೆಯ ಬಗ್ಗೆ, ಇದರ ಹೆಸರು ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಹಾಂ, ಇದು ನಮ್ಮದು ಬಾರ್ಕೂರು ಮಸ್ಕಿಬೈಲು ತಂಡ, holi ತಂಡ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ. ಈ holi ಹಬ್ಬ ಅಂದರೆ 5 ದಿನ ನಡೆಸುವಂಥ ಹಬ್ಬ. ಯಾವುದಿನ ಅಂದರೆ ಫಾಲ್ಗುಣ ಮಾಸದಿಂದ ಆರಂಭವಾಗಿ, ಅಂದರೆ ದಶಮಿ ಅಥವಾ ಏಕಾದಶಿ, ಹುಣ್ಣಿಮೆ, ಅಂದರೆ 5 ದಿನ ಹುಣ್ಣಿಮೆಗೆ ಕೊನೆಗೊಳ್ಳುತ್ತದೆ 5 ದಿನ ಹಬ್ಬ. ಪ್ರಥಮವಾಗಿ ನಾವು ಹೋಳಿಯನ್ನು ಗುರಿಕಾರ ಮನೆ ಅಥವಾ ಗುರುಕಾರ ನಮ್ಮದು ಹತ್ತಿರ ಕಟ್ಟೆ ಅಂತಲ್ಲ, ಅಲ್ಲಿ ಕಾಯನ್ನಿಟ್ಟು ತುಳಜಾ ಭವನದಲ್ಲಿ ಕಾಯನ್ನು ಇಟ್ಟು ನಾವು ಹೋಳಿಯನ್ನು ಹಾಲಹಬ್ಬವನ್ನು ಸ್ಟಾರ್ಟ್ ಮಾಡ್ತೇವೆ. ಆ ಕಡೆ 5 ದಿನ holi ಹಬ್ಬ ನಾವು ಇದು ಮಾಡ್ಕೊ ಬರ್ತೇವೆ.
ಮನೆ ಮನೆಗೆ ಹೋಗಿ ಇದು ಮಾಡಿ ಬರೇ ಕಾಲು ಚಪ್ಪಲ್ ಹಾಕಲಿಕ್ಕಿಲ್ಲ. 5 ದಿವಸದ ವ್ರತದಲ್ಲಿದ್ದು ನಾನ್ ವೆಜ್ ಮುಟ್ಟಲಿಕ್ಕಿಲ್ಲ. ಖಾಲಿ ವೆಜ್ಜೇ ಇದು ಮಾಡಿಕೊಂಡು ಆ ವ್ರತದಲ್ಲಿ ಖಾಲಿ ಚಪ್ಪಲ್ ಹಾಕಲಿಕ್ಕಿಲ್ಲ. 5 ದಿವಸ ಔಟ್ಸೈಡೆಲ್ಲ ನಾವು ಕುಣಿಲಿಕ್ಕೆ ಹೋಗ್ತೇವೆ. ಎಲ್ಲ ಕುಣಿದು ಬಂದು ನಮ್ಮ ಮೂರನೇ ದಿವಸ, 3 ದಿವಸ ಆದ್ರ ಮೇಲೆ ನಾವು ಪುನಃ ಮಂದಿರಕ್ಕೆ ಬಂದು ಅದು ಅಕ್ಷತೆ ಹಾಕಿ ಮತ್ತೆ ಹೊರಗಡೆ ಹೋಗಿ ಲಾಸ್ಟ್ ದಿವಸ 5ನೇ ದಿವಸ ಸಂಜೆ ಅಂದರೆ ಒಂದು 8:30 9 ಗಂಟೆ ರಾತ್ರಿ ಬಂದು ಅದನ್ನು ರಥನ ಮೇಲೆ ಏರಿಸಿದ್ದು ರಥನ ಕೆಳಗೆ ಇಳಿಸಿ ಪೂಜೆ ಪುರಸ್ಕಾರ ಮಾಡಿ, ಇದಕ್ಕೆ ಪೂಜೆ ಮಾಡಿ, ಗೆಜ್ಜೆಗೆ ಪೂಜೆ ಮಾಡಿ ಎಲ್ಲ ಇದು ಮಾಡಿ ಸ್ನಾನ ಮಾಡಲಿಕ್ಕುಂಟು.
ಹ್ಮ್ ಹ್ಮ್.
ಹುಣ್ಣಿಮೆ ಸ್ನಾನ ಮಾಡಿದ್ರ ಮೇಲೆ ಅದನ್ನು holi ಹಬ್ಬ ಮುಕ್ತಾಯ ಆಗ್ತದೆ. ಹುಣ್ಣಿಮೆ ಸ್ನಾನ ಮಾಡಿದ ಮೇಲೆ holi ಹಬ್ಬ ಮುಕ್ತಾಯ ಆಗ್ತದೆ.
ಈ holi ಹಬ್ಬದ ಈ ಒಂದು ವಿಶೇಷ ವಾದ್ಯದ ಬಗ್ಗೆ ಹೇಳಿ, ಇದಕ್ಕೆ ಏನಂತ ಕರೀತಾರೆ?
ಇದಕ್ಕೆ ಗುಮ್ಟೆ ಅಂತ ಕರೀತಾರೆ, ಗುಮ್ಮಟೆ.
ಹಾ
ಇದನ್ನು ಕುಂಬಾರರೇ ಮಾಡ್ತಾರೆ, ಮಣ್ಣಿನ ಮಡಿಕೆ ಇದು.
ಹ್ಮ್ ಹ್ಮ್
ಅದಕ್ಕೆ ಉಡದ ಚರ್ಮದಿಂದ ಚರ್ಮವನ್ನು ತೆಗೆದು ಇದಕ್ಕೆ ಅದನ್ನು ಹದ ಮಾಡಿ ಅದನ್ನು ಲಿಸರ್ಡ್ ಅಂತ ಹೇಳ್ತಾರಲ್ಲ, ಅದರದ್ದು ಚರ್ಮ ಅದು.
ಹಾ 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 ಓ
ಅದನ್ನು ಈ ಗುಮ್ಮಟೆಗೋಸ್ಕರ ಯೂಸ್ ಮಾಡ್ತೇವೆ.
ಹಾ. ಎಷ್ಟು ವರ್ಷದಿಂದ ನೀವು ಈ ಕಲೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಇದು
ಹ್ಮ್
ತಲಾಂತರದಿಂದ ನಡ್ಸ್ಕೊಂಡು ಹಿಂದಿನವರು ಯಾವ ರೀತಿ ಹಾಡನ್ನು ಇದು ಮಾಡಿಕೊಂಡಿದ್ದಾರೆ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಉಂಟು.
ಹ್ಮ್
ಇದು ಹೆಚ್ಚಿದಾಗಿ ರಾಮಾಯಣ ಮಹಾಭಾರತ ಕಾಲದಲ್ಲಿ ಬಂದಂತಹ ಹಾಡನ್ನು ನಾವು ಹಿಂದಿನ ಹಾಡ್ಕೊಂಡು ಬರ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅನಕ್ಷರತರಾದರೂ ಕೂಡ ಆ ಹಾಡನ್ನು ಹಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅದೇ ಹಾಡನ್ನು ನಾವು ಇವಾಗಲೂ ಅದನ್ನೇ ಹಾಡ್ತಿದ್ದೇವೆ.
ಈಗ ಈ Kunitha ಏನಿತ್ತು, ನೀವೆಲ್ಲರೂ ಒಂದು ಅಂದ್ರೆ ಒಂದು ಕೊರಿಯೋಗ್ರಫಿ ಅಂತ ಹೇಳ್ತಾರೆ ಗೊತ್ತಾ, ಅದು ಹಾಗೆ ಇರುತ್ತಾ ಅಥವಾ ವಿಭಿನ್ನವಾಗಿರುತ್ತಾ? ಒಂದೊಂದು ಹಾಡಿಗೆ ಒಂದೊಂದು ಥರ ಇರುತ್ತಾ, ಹೇಗೆ ಅದು?
ಒಂದೊಂದು ಹಾಡಿಗೆ ವಿಭಿನ್ನ ಆಗಿರ್ತದೆ. ನಾವೊಂದು ತಿಂಗಳ ಪ್ರಾಕ್ಟೀಸ್ ಮಾಡ್ತೇವೆ.
ಹ್ಮ್
ಹೊಸ ಹುಡುಗರಿಗೆ ಹೊಸದಾಗಿ ವೇಷ ತೊಡುವವರಿಗೆ, ಹೊಸ ಚಿಕ್ಕ ಮಕ್ಕಳು ಹೊಸದಾಗಿ ಕಲಿಯುವವರಿಗೆ ಪ್ರತಿ ವರ್ಷ ಹೋಳಿಯಿಂದ ಒಂದು ತಿಂಗಳ ಹಿಂದೆಯಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಹಿಂದಿನವರು ಕೆಲವು ಸ್ಟೆಪ್ಪನ್ನು ಮಾಡ್ಕೊಂಡು ಹೋಗಿದ್ದಾರೆ, ಅದನ್ನು ನಾವು ಸ್ವಲ್ಪ ಇಂಪ್ರೂವೈಸ್ ಮಾಡ್ತಾ ಇರ್ತೇವೆ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ.
ಹ್ಮ್ ಹಾಂ ಹ್ಮ್
ಅಂದರೆ ಹಿಂದಿನವ್ರಿಗಿಂತ ನಾವು ಸ್ವಲ್ಪ ಈಗಿನ ಜನರೇಷನ್ ಸ್ವಲ್ಪ ಸ್ಪೀಡ್ ಆಗಿದೆ ಅಲ್ಲ, ಹಾಗಾಗಿ ಆ ಸ್ಪೀಡ್ಗೆ ತಕ್ಕ ಹಾಗೆ ನಮ್ಮ ಇದು ರಿದಮು ಸ್ಪೀಡ್ ಆಗ್ತದೆ, ನಮ್ಮ ಕುಣಿತವೂ ಸ್ಪೀಡ್ ಆಗ್ತದೆ.
ಹೌದೌದು ಹೌದು. ಹ್ಮ್ ಹ್ಮ್ ಓಕೆ.
ಅದೇ ಹಾಗೆ ಮುಂದಿನ ಜನ್ರೇಷನ್ಗೆ ಟ್ರಾನ್ಸ್ಫರ್ ಆಗ್ತಾ ಹೋಗ್ತದೆ.
ಇದರಲ್ಲಿ ಮತ್ತು Kolata ಸಹ ಉಂಟು, Kolata ಸಹ ಉಂಟು.
ಹಾಂ
ಭಕ್ತಿಗೀತೆ ನಮ್ಮದು ಭಜನೆ ಸಾಂಗು ಅಲ್ಲಿ Kolata ಉಂಟು. ಮತ್ತು ನಮ್ಮ ಜಾತಿದು ಮರಾಠಿ ಸಾಂಗಿನಲ್ಲಿ ಒಂದು Kolata ಇರ್ತದೆ.
ಹ್ಮ್
ಇದರಲ್ಲಿ ಹಾಗೆ ಈಗ ಹೆಚ್ಚಾಗಿ ಗುಮ್ಮಟದಲ್ಲಿ ಮರಾಠಿ ಸಾಂಗ್ ಜಾಸ್ತಿ.
ಹಾಂ.
ಮರಾಠಿ ನಮ್ಮ ಜಾತಿ ಇದರಲ್ಲಿ ಯಾವುದುಂಟು ಅದರಲ್ಲಿ ರಾಮಾಯಣ ಮಹಾಭಾರತ ಅದೆಲ್ಲ ಲೆವೆಲಲ್ಲಿ ಅದು ಮರಾಠಿ ಸಾಂಗೇ ಎಲ್ಲ.
ಕಲಾವಿದರ ಪರಿಚಯ ಮಾಡ್ಕೊಡ್ಬಹುದಾ ನಮಗೋಸ್ಕರ?
ಹಾಂ, ಮಾಡ್ಬೋದು ಮಾಡ್ಬೋದು.
ಸರ್, ತಮ್ಮ ಹೆಸರು?
ಅಣ್ಣಪ್ಪ ನಾಯ್ಕ್. ಅಣ್ಣಪ್ಪ ನಾಯ್ಕ್.
ದಿನೇಶ್ ಅಂತ. ಉಮೇಶ್.
ಗಣೇಶ್.
ಸುರೇಶ್.
ಶಂಕರ್. ಶಂಕರ್.
ಮಂಜುನಾಥ್ ನಾಯ್ಕ್ ಅಂತ.
ನನ್ನ ಹೆಸರು ನಾಗರಾಜ್.
ರವೀಂದ್ರ ನಾಯ್ಕ್.
ಮೊದಲನೇ ವರ್ಷ ನಾನು ಆಗಲೇ ಹೇಳ್ದಂಗೆ ತುಂಬ ವಿಜೃಂಭಣೆಯಿಂದ ಎಂಟ್ರಿ ಕೊಟ್ಟಿದ್ದೀರಾ. ಹೀಗೆ ಪ್ರತಿ ವರ್ಷ ನೀವು ಬರ್ತಾನೆ ಇರಿ. ಇನ್ನು ಹೊಸ ಹಾಡುಗಳು, ಹೊಸ ಕುಣಿತದ ಜೊತೆ ಈ ವಾದ್ಯದ ಬಗ್ಗೆ ತಿಳ್ಕೊಂಡು ಬಹಳ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಧನ್ಯವಾದಗಳು ನಿಮ್ಗೆಲ್ರಿಗೂ, ಹಾಗೆ ಅಭಿನಂದನೆಗಳು.
Thank you.
Thank you.